ಕ್ವಿಕ್ ಅಪ್ಡೇಟ್ ತೊಗೊಂಡು ಬಂದ್ಬಿಡೋಣ ನಾವು. NDA 304ರಲ್ಲಿ ಲೀಡಲ್ಲಿದ್ದಾರೆ, india ಕೂಟ 210, ಇಂಡಿ ಅಲಯನ್ಸ್ 210ರಲ್ಲಿದ್ದಾರೆ. ಕರ್ನಾಟಕದಲ್ಲಿ 28ಕ್ಕೆ 28 ಕೂಡ ನಮಗೆ ಟ್ರೆಂಡ್ ಸಿಗ್ತಾ ಹೋಗ್ತಾ ಇದೆ. BJP 18ರಲ್ಲಿ, ಕಾಂಗ್ರೆಸ್ 7ರಲ್ಲಿ. ಕಾಂಗ್ರೆಸ್ 2 ಸ್ಥಾನಗಳನ್ನು ಕುಸಿತ ಕಾಣ್ತಾ ಇದೆ. JDS develop ಮಾಡ್ಕೊಂಡಿದೆ, 3 ಸ್ಥಾನಗಳಿಗೆ ಅವರು ಒಂದು ಲೀಡನ್ನು ನಾವು ನೋಡ್ತಾ ಇದ್ದೀವಿ. ಆಂಧ್ರದಲ್ಲಿ ಬಹುತೇಕ YSRC ಧೂಳಿಪಟ ಆಗೋದ್ರಲ್ಲಿ ಯಾರಿಗೂ ಅನುಮಾನ ಈ ಕ್ಷಣಕ್ಕೆ ಉಳಿದಿಲ್ಲ. ಧೂಳಿಪಟ ಆಯಿತು ಅಂತಲೇ ಲೆಕ್ಕ ಅಂತ ಅಂದ್ಕೊಳ್ಳೋಣ, ಟ್ರೆಂಡ್ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಇದೀಗ ಒಡಿಶಾದಲ್ಲಿ 37ರಲ್ಲಿ BJP, 29 BJD. BJP ಅಧಿಕಾರಕ್ಕೆ ಬಂದರೂ ಆಶ್ಚರ್ಯ ಇಲ್ಲ ಒಡಿಶಾದಲ್ಲಿ. ಆಂಧ್ರ ಪ್ರದೇಶದಲ್ಲಿ TDP ಓಟವನ್ನು ಹಿಂದಕ್ಕೆ ಹಾಕಬೇಕು ಅಂತ ಹೇಳಿದ್ರೆ ಬಹಳ ಬಹಳ ಸರ್ಕಸ್ ಮಾಡಬೇಕಾಗತ್ತೆ. BJP 5ರಲ್ಲಿ ಲೀಡಲ್ಲಿದ್ದಾರೆ. TDP alliance, TDP ಮೈತ್ರಿ ಪಕ್ಷ BJPಯಲ್ಲಿ ಆಂಧ್ರದಲ್ಲಿ ಲೀಡಲ್ಲಿದ್ದಾರೆ ಅವರು ಕೂಡ. ಇನ್ನು ಬೇರೆ ಕಡೆ ನಾವು ಬರೋದಾದರೆ ಕರ್ನಾಟಕ ಅಂತ ಬಂದರೆ 18ರಲ್ಲಿ BJP ಇದ್ದಾರೆ, 7ರಲ್ಲಿ ಕಾಂಗ್ರೆಸ್. ಕಾಂಗ್ರೆಸ್ ರೀಡಿಂಗ್ 10ರಿಂದ 15ಕ್ಕೆ ಹೋಗುತ್ತೆ ಅಂತ ಇರಲಿ, ಚೆಕ್ ಮಾಡ್ಕೊಳ್ಳೋಣ ಅದನ್ನು ಕೂಡ ಅವರ ಒಂದು ಅಂದಾಜು. BJP ಅವರು 20ರ ಮೇಲೆ ಹೇಳ್ತಾರೆ. ಕೆಲವು ಎಕ್ಸಿಟ್ ಪೋಲ್ 22 ಕೊಟ್ಟರು, 23 ಕೊಟ್ಟರು, ಇರಲಿ. ಇಷ್ಟು ಆ್ಯಂಟಿ ಇನ್ಕಂಬೆನ್ಸಿ ಆದಮೇಲೂ ಕೂಡ 23 ಬರುತ್ತಾ 24 ಬರುತ್ತಾ ನಮಗೆ ಗೊತ್ತಿಲ್ಲ. ಅಥವಾ BJP ವಿರುದ್ಧವಾಗಿ ಒಂದೇ ಒಂದು ಸ್ಥಾನ ಗೆದ್ದಿದ್ದಂಥ ಕಾಂಗ್ರೆಸ್ಸು ಅಷ್ಟು ಕ್ಯಾಂಡಿಡೇಟನ್ನು ಹವಣಿಸಬೇಕಾದ್ರೇ ಒದ್ದಾಡಿದ್ರ, ಅದು ಕೂಡ ಒಂದು ವಿಚಾರವೇ. ಕಾಂಗ್ರೆಸ್ನ ರಾಘವೇಂದ್ರ ಹಿಟ್ನಾಳ್ ಕೊಪ್ಪಳದಲ್ಲಿ 7,800 ಮತಗಳ ಲೀಡನ್ನು ಪಡ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಅನೇಕ ಕ್ಷೇತ್ರಗಳ ಒಂದು ಅಪ್ಡೇಟ್ ನಾವು ನೋಡ್ತಾ ಇದ್ದೀವಿ. ಮಹುವಾ ಮೊಯಿತ್ರ ಬಹಳ ಚರ್ಚೆ ಆದಂಥ ನಾಯಕಿ ಲೀಡಲ್ಲಿದ್ದಾರೆ, ಮಹುವಾ ಮೊಯಿತ್ರ. ಇನ್ನೊಂದು ಕಡೆ ಡಿಂಪಲ್ ಯಾದವ್ ಮೈನ್ಪುರಿ, ಅಖಿಲೇಶ್ ಅವರ ಪತ್ನಿ SP ಲೀಡಲ್ಲಿದ್ದಾರೆ. ಬಹಳ ಪ್ರಚಾರದಲ್ಲಿದ್ದಂಥ ನಾಯಕಿ ಅಖಿಲೇಶ್ ಯಾದವ್ ಅವರ ಪತ್ನಿ ಡಿಂಪಲ್ ಯಾದವ್ ಅವರು ಕೂಡ ಲೀಡಲ್ಲಿದ್ದಾರೆ. Uttar Pradesh quite shocking, quite shocking ಇರಲಿ. ಇದರ ಮಧ್ಯೆ ಹನುಮೇಶ್ ಯಾವಗಲ್ ಸರ್, ಆಗಲೇ ಕೇಳ್ತಾ ಇದ್ದೆ ನಾನು, ಈ ಬಾರಿ RSS and BJP hand in hand ಇದ್ರ ಇಲ್ಲಿ ಏನು ಬರುತ್ತೆ ಅಂತ ಹೇಳಿದ್ರೆ, BJP ಬಿಟ್ಟರೆ RSSಗೆ ಏನೂ ಇಲ್ಲ, RSS ಬಿಟ್ಟರೆ BJPಗೆ ಏನೂ ಇಲ್ಲ ಅಂತ ಇದ್ದರೂ ಕೂಡ ಇದೀಗ ಇಲ್ಲಿ ನೋಡಿ ಮೋದಿಯವರು ಭಾರತ ಅಂತ ಮಾತಾಡ್ತಾರೆ. ಮೋದಿ ಮೋದಿ ಮತ್ತು india ಈ ಮಾತಿದೆ. BJPನೂ ಅಲ್ಲ, ಆದರೂ ಅಬೋವ್ ಆಗಿದ್ದಾರೆ ಅವರು. BJP Modi Bharat, Modi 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 ಗುರು ಅಂತೇಳಿ ಅಂದರೆ BJPನೂ ಮೀರಿದ್ರು ಅವರು, ಎಂಟೈರ್ ಇಂಡಿಯಾವನ್ನು ಕೂಡ ಮೀರಿಸೋ ಮಟ್ಟಕ್ಕೆ ಅವರ ಒಂದು ಹೆಸರು ಪ್ರೊಜೆಕ್ಟ್ ಆಗ್ತಿದೆ ಅಂತ ಹೇಳಿ ಇದನ್ನು RSS ನೋಡಿಕೊಂಡು ಸುಮ್ಮನೆ ಇರುತ್ತಾ ಅಂತ ಒಂದು ಪಾಯಿಂಟು. ಈ ಬಾರಿ ಎಷ್ಟು ಆ್ಯಕ್ಟಿವ್ ಆಗಿ ನಾವು ಅವಾಗಲೆಲ್ಲ ಇವ್ರು ಯಾವಾಗಲೂ ಕೇಳ್ತಿರ್ತಾರೆ ಅವರ ವಕ್ತಾರರುಗಳು, ಪೇಜ್ ಪ್ರಮುಖ, ಆ ಪ್ರಮುಖ, ಈ ಪ್ರಮುಖ, ಯೂನಿಟ್ ಪ್ರಮುಖ, ಏನೋ ಒಂದಷ್ಟು ಹೇಳ್ಕೊಳ್ತಾರೆ. ಇದ್ರ ಹೇಗೆ, ಇದ್ರ ಕಥೆ ಏನು ಅಂತ?
ಭಾಳ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇದು.
ಹ್ಞೂ ಹ್ಞೂ
ಪಾಯಿಂಟ್ ಏನಂದರೆ, ಈ ಚುನಾವಣೆ ಸಂದರ್ಭದಲ್ಲೇ RSSನ ಸರಸಂಘ ಚಾಲಕ ಮೋಹನ್ ಭಾಗವತರ ಒಂದು ಹೇಳಿಕೆಯನ್ನು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಭಾಳ ಚರ್ಚೆ ಮಾಡಬೇಕಾದಂಥ ವಿಷಯ.
ಹ್ಞೂ
ಅವ್ರು ಹೇಳ್ತಾರೆ, BJP ಇನ್ಮೇಲೆ ತನ್ನ ಸ್ವಂತ ಕೇಡರ್ನ ಸೃಷ್ಟಿ ಮಾಡ್ಕೋಬೇಕು, ಅವ್ರ ಮೇಲೆ ರಿಲೈ ಆಗಬೇಕು.
ಹ್ಞೂ ಹ್ಞೂ
RSSನ ಕೇಡರ್ ಏನಿದೆ, ಸ್ವಯಂ ಸೇವಕರೇನಿದ್ದಾರೆ, ಅವ್ರನ್ನ ಡಿಪೆಂಡ್ ಆಗಬೇಡಿ ಅಂತ ಹೇಳಿದ್ರು ಅವರು.
ಹ್ಞೂ ಅದು ಇದಕ್ಕಲ್ಲ ಅಂತ. ಹ್ಞೂ
ಇದು ಕೂಡ ಮುಂದುವರಿದ ಭಾಗ. ಅವಾಗೇನವರು ನೀವು ಎಲ್ಲ ಮಸೀದಿನೂ ಅಗಿಯಕ್ಕೆ ಹೋಗಬೇಡಿ ಅಂತ ಹೇಳಿದ್ರಲ್ಲ, ಅದೇ ಮುಂದುವರಿದ ಭಾಗ.
ಹ್ಞೂ ಹ್ಞೂ
ಎಲ್ಲೋ ನೀವು ಹೇಳಿದ್ರಲ್ಲ, ಮೋದಿ ಅವರು RSSನು ಮೀರಿ ಇವತ್ತು ಬೆಳೀತಾ ಇದ್ದಾರೆ.
ಹ್ಞೂ ಹ್ಞೂ
ಏನೇ ಒಂದು ನಿರ್ಧಾರ ಆಗಬೇಕಾದ್ರೆ ಅದು ನಾಗ್ಪುರಲ್ಲಿ ಆಗಬೇಕಾಗಿತ್ತು, ಯಾವುದೋ ಕೇಶವ ಕೃಪಾದಲ್ಲಿ ಆಗಬೇಕಾಗಿತ್ತು. ಅದನ್ನು ಮೀರಿ ಯಾವ ಸಂಘಟನೆಯಿಂದ ಅದು ಬೆಳೆದಿತ್ತೋ RSSನ ಮೂಲಕನೇ ಇವತ್ತು ವಿಶ್ವ ಹಿಂದೂ ಪರಿಷತ್ತು, ಬಜರಂಗ್ ದಳ ಇರ್ಬೋದು, ದುರ್ಗಾವಾಹಿನಿ ಇರ್ಬೋದು, BJP ಇವೆಲ್ಲ ಬೆಳೆದಂಥದ್ದು ಮೂಲ ಒಂದು RSSನ ಸಿದ್ಧಾಂತದ ಹಿನ್ನೆಲೆಯಲ್ಲಿ ಬೆಳೆದಂಥದ್ದು.
ಹ್ಞೂ ಹ್ಞೂ ಹ್ಞೂ
ಆದರೆ ಇವತ್ತು ರಾಜಕೀಯ ಕಾರಣಕ್ಕಾಗಿ, ಅವರ ಆರ್ಥಿಕ ಶಕ್ತಿ ಇರ್ಬೋದು, ಈ ಎಲ್ಲ ಕಾರಣಕ್ಕಾಗಿ ಇವತ್ತು BJP ದೊಡ್ಡದಾಗಿ ಬೆಳೀತಾ ಇದೆ. RSSನ ಕಾರ್ಯಕರ್ತರು ಏನಿದ್ದಾರೆ, RSSನ ಸ್ವಯಂ ಸೇವಕರು ಏನಿದ್ದಾರೆ, ಅವರು ಬಿಳಿ ಪಂಚೆ ಉಟ್ಕೊಂಡು ಮನೆ ಬಿಟ್ಟು ಮದುವೆ ಬಿಟ್ಟು ದುಡಿತಾ ಇದ್ದಾರೆ, ಕಷ್ಟಪಟ್ಟು ದುಡಿತಾ ಇದ್ದಾರೆ. ಅದರ ಫಲ BJPಗೆ ಸಿಗ್ತಾ ಇದೆ ಹೊರತು RSS ಸಿಗ್ತಾ ಇಲ್ಲ.
ಇಲ್ಲ ಸರ್, ಹನುಮೇಶ್ ಸರ್, ಅಲ್ಲಿ ಏನಂದರೆ.
ಎಲ್ಲ ಇದನ್ನ RSS.